ಮಕ್ಕಳನ್ನ ಎಷ್ಟು ಮಕ್ಕಳನ್ನ ಹಾಸ್ಪಿಟಲ್ ಕಳಿಸ್ಬೇಕಾಗಿತ್ತು ಅಂದ್ರೆ ಇವತ್ತು ಬದುಕಿ ಉಳಿತಿದ್ವು ಅನ್ನೋದು ನಮಗೆ ಭಯ ಆಗೈತೆ. ಬಡವ್ರ ಮಕ್ಕಳು.
ಸದ್ಯಕ್ಕೆ ಮಕ್ಳಿರ್ಲಿಲ್ಲ, ಅದು ಆಫೀಸ್ ರೂಮ್ ಆಗಿರೋದ್ರಿಂದ ಟೀಚರ್ಸ್ ಊಟ ಮಾಡಿ ಹೊರಗಡೆ ಅವಾಗ ತಾನೇ ಬಂದಿದ್ರಂತೆ. ಆಗ ಕುಸ್ತಿದೆ, ಯಾರಿಗೇನು ಹಾನಿ ಆಗಿಲ್ಲ. ಇದನ್ನ ಆದಷ್ಟು ಬೇಗ.
ಆ ದಂಗಲ್ ಈ ದಂಗಲ್ ನಡುವೆ ರಾಜ್ಯದಲ್ಲಿ ಅಭಿವೃದ್ಧಿ ವಿಚಾರವಾಗಿ ಗಮನ ಹರಿಸುವವರೇ ಇಲ್ಲದಂತಾಗಿದೆ. ಪರಿಣಾಮ ಸರ್ಕಾರಿ ಶಾಲೆಯೊಂದರ ಮೇಲ್ಛಾವಣಿ ಕುಸಿದು ಭಾರಿ ಅನಾಹುತವೊಂದು ಕೂದಲೆಳೆ ಅಂತರದಲ್ಲಿ ತಪ್ಪಿದೆ. ಕೊಡಗು ಜಿಲ್ಲೆಯ kushalnagar ತಾಲೂಕಿನ ಕೂಡಿಗೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಜೇನುಕಲ್ಲು ಬೆಟ್ಟದಲ್ಲಿ ಘಟನೆ ನಡೆದಿದ್ದು, ವಿದ್ಯಾರ್ಥಿಗಳು ಹಾಗೂ ಶಿಕ್ಷಕರು ಅದೃಷ್ಟವಶಾತ್ ಪಾರಾಗಿದ್ದಾರೆ. ಮಂಗಳವಾರ ಬೆಳಗ್ಗೆಯಿಂದಲೂ ಸುಮಾರು 20ಕ್ಕೂ ಅಧಿಕ ವಿದ್ಯಾರ್ಥಿಗಳು ಶಾಲೆಯ ಕೊಠಡಿ ಒಳಗೆ ಪಾಠ ಪ್ರವಚನವನ್ನ ಶಿಕ್ಷಕರೊಂದಿಗೆ ಕೇಳಿಕೊಂಡು ಮಧ್ಯಾಹ್ನ ಬಿಸಿ ಊಟಕ್ಕೆಂದು ಹೊರ ಬಂದಿದ್ದಾರೆ. ಈ ಸಂದರ್ಭ ಶಾಲೆಯ ಕೊಠಡಿ ಮೇಲ್ಛಾವಣಿಯ ಗಾರೆ ದಿಢೀರಂತ ಕುಸಿದು ಬಿದ್ದಿದೆ. 2021-22ನೇ ಸಾಲಿನಲ್ಲಿ ಈ ಶಾಲೆಯ ಕೊಠಡಿ ಕಾಮಗಾರಿಯನ್ನ ಜಿಲ್ಲಾ ಪಂಚಾಯತ್ ಅನುದಾನದಲ್ಲಿ ಸುಮಾರು 10.6 ಲಕ್ಷ ವೆಚ್ಚದಲ್ಲಿ ಕಾಮಗಾರಿಯನ್ನ ನಡೆಸಲಾಗಿತ್ತು. ಆರಂಭದಲ್ಲೇ ಈ ಕಟ್ಟಡ ಕಾಮಗಾರಿ ನಡೆಸುವ ವೇಳೆಯಲ್ಲಿ ಕಳಪೆ ಗುಣಮಟ್ಟದ ಕಾಮಗಾರಿ ನಡೆಸಲಾಗಿತ್ತು ಎಂಬುದು ಸ್ಥಳೀಯರ ಆರೋಪ. ಕಳೆದ 3 ವರ್ಷಗಳ ಹಿಂದೆ ಕಟ್ಟಿದ ಕಟ್ಟಡ ಈ ರೀತಿ ಆಗಿರುವುದು ನಿಜಕ್ಕೂ ಬೇಸರದ ಸಂಗತಿ. ಶಾಲಾ ವಿದ್ಯಾರ್ಥಿಗಳು ಹಾಗೂ ಶಿಕ್ಷಕರು ಮಧ್ಯಾಹ್ನ ಸಮಯ ಆಗಿದ್ದರಿಂದ ಎಲ್ಲರೂ ಹೊರಗಡೆ ಮೈದಾನಕ್ಕೆ ತೆರಳಿದ್ದರು. ಒಂದು ವೇಳೆ 5 ನಿಮಿಷ ತಡವಾಗಿದ್ರೂ ಮಕ್ಕಳ ಮೇಲೆ ಮೇಲ್ಛಾವಣಿಯ ಗಾರೆ ಕುಸಿದು ಮಕ್ಕಳ ಮೇಲೆ ಬಿದ್ದಿದ್ದರೆ ಇದಕ್ಕೆ ಯಾರು ಹೊಣೆ ಎಂಬುದು ಸ್ಥಳೀಯ ನಿವಾಸಿಗಳ ಪ್ರಶ್ನೆ. ಕಟ್ಟಡದ ಮೇಲ್ಛಾವಣಿ ಕುಸಿತದ ಮಾಹಿತಿ ತಿಳಿದ ತಕ್ಷಣ ಕೂಡಿಗೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಪಿಡಿಒ ಹಾಗೂ ಸರ್ವ ಸದಸ್ಯರು ಸ್ಥಳಕ್ಕೆ ಆಗಮಿಸಿ ಮಾಹಿತಿಯನ್ನು ಪಡೆದಿದ್ದಾರೆ. ಸ್ಥಳಕ್ಕೆ ಆಗಮಿಸಿ
ನಿನ್ನಂತರ ದೇವರಿದ್ದಂಗೆ ಬಿಡ.
ಫುಲ್ಲು ಬಿಟ್ಬಿಟ್ಟೈತೆ. ಫುಲ್ಲು ಗೋಡೆ ನೋಡಿ.
ಏ ದೊಡ್ಡಪ್ಪನ ಸುರೇಶ. 2 ವರ್ಷ ಇದೆ ಅಷ್ಟೇ. 2 ವರ್ಷ.
ನೋಡಿ, ಅಲ್ಲೆಲ್ಲ ಬಿಟ್ಬಿಟ್ಟಿದ್ದಾರೆ.
ಹೊರಗಡೆ ಎಲ್ಲ.
ಅದು ಬೀಳ್ತದೆ. ನಾವು ಹೊರಗಡೆ ಹೋಗ್ತೀವಪ್ಪ. ನೋಡಿ, ಅಲ್ಲಿ ಜಸ್ಟ್ ಬೀಳ್ತದ.
ಎಲ್ಲ ಫುಲ್ ನೋಡಿ.
ಫೌಂಡೇಶನ್ ಫುಲ್ ಸುತ್ತ ರೌಂಡ್.
ಕೀರ್ತನ್ ಸರ್ ಫೋನ್ ಮಾಡಿದೆ ಅಲ್ಲ, ಇವರು ಇವರಿಗೆ ಇಂಜಿನಿಯರಿಗೆ ಫೋನ್ ಮಾಡಿದ್ದೆ.
ಕೀರ್ತನ್.
ಅವ್ರ ಕಡೆಯವ್ರು ಯಾರೋ ಬರ್ತಾ ಇದಾರಂತೆ.
ಅವ್ರನ್ನ ಬರಕ್ಕೆ.
ಸುರೇಶ್ ಅಂತ ಹೇಳಿ.
ಚಿಕ್ಕತ್ತೂರು.
ಸುರೇಶ್ ಸುರೇಶ್.
ಅದೇ ಈಗ ಪ್ಲಾಸ್ಟಿಕ್ ನಾವು ಅದನ್ನ ನಮ್ಮ ರಿಲೇಷನ್ ಅಂತ ಹೇಳ್ತಾ ಇದ್ದಾರೆ.
ಮಕ್ಳು ಏನಾರು ಇದ್ದಿದ್ರೆ ಅಲ್ಲಿ ಇವತ್ತು
ಒಂದೊಂದು ಮಕ್ಳು ಸಾಕಾಗ್ಬಿಟ್ಟು ಹಿಂಗ ಆಗ್ಬಿಟ್ರೆ ಸರ್ಕಾರದ ಕುರ್ಚಿನ ಓಪನ್ ಅದೊಂದು ಭೂತ ಹೋಯ್ತೆ.
ಏ ಅದೇನ್ ಆ ಕುರ್ಚಿನ ಹೊಡೆದಾಗೈತೆ ಅಂತಂದ್ರೆ ಮಕ್ಕಳು ತಲೆ ಬುರುಡೆ, ಎಷ್ಟು ಮಕ್ಕಳು ತಲೆ ಬುರುಡೆಗೆ ಏನಾಗೋದು?
ಕುರ್ಚಿ ಹೊಡೆಯಿಲ್ಲ, ಓಪನ್ ಅಲ್ಲ ಕಡೆ ಮೂಲೆ ಹೊಡೆದೋಗಿ ಭೂತ.
ಮತ್ತೆ
ಯಾವಾಗ್ಲೂ ಸರ್ ಅದೇ ಪ್ಲೇಸ್ ಊಟ ಮಾಡೋದು 1:30 ಟೈಮಲ್ಲೆಲ್ಲ ಆಗಿದ್ರೆ.
2021-22ನೇ ಸಾಲಿನಲ್ಲಿ ಒಂದು ನಮ್ಮ ಜೇನುಕಲ್ ಬೆಟ್ಟ ಶಾಲೆಗೆ ಒಂದು ಆಫೀಸ್ ರೂಮ್ ಅಂತ ಸರ್ಕಾರದಿಂದ ಆದೇಶ ಬಂದು ಮಾಡ ಅಂತ ಕ್ರಮನ ಕೊಂಡ್ಕೊಂಡ ತಕ್ಕನಾಗೆ ಅವರು ಮಾಡ್ಕೊಡ್ತೀವಿ ಅಂತ ಅಂದ್ಬಿಟ್ಟು ಒಬ್ರು ಕಾಂಟ್ರಾಕ್ಟ್ದಾರರು ವಹಿಸ್ಕೊಂಡು ಮಾಡಿದರು. ಮಾಡಿ ಕೇವಲ 2 ವರ್ಷ ಆಗಿರೋದು. 2 ವರ್ಷ ಕಳೆದ ತಕ್ಷಣ ಏನಾಗೈತೆ ಅಂದರೆ ಮ್ಯಾಲ್ ಚಾವಣಿ ಬಿದ್ದೋಗೈತೆ. ಆಫೀಸ್ ರೂಮಲ್ಲಿ ಮ್ಯಾಲ್ ಚಾವಣಿ ಬಿದ್ದೈತೆ ಅಂದರೆ ಅಲ್ಲಿ ಮೇಡಮು ಅದೇ ತಕ್ಷಣ ಊಟ ಮಾಡಿ ಹೊರಗಡೆ ದಾಟಿ ಹೋಗಿದ್ದಾರೆ. ಮಕ್ಕಳು ಬಂದಿದ್ರೆ ಏನು ಗತಿ ಆಯ್ತಿತ್ತು? ಮ್ಯಾಲ್ ಚಾವಣಿ ಬಿದ್ದಾಗ ಅದ್ರ ಚೂಪುಗಳು ಬಿದ್ದಿದ್ರೆ ಮಕ್ಕಳನ್ನ ಎಷ್ಟು ಮಕ್ಕಳನ್ನ ಹಾಸ್ಪಿಟ್ಲ್ ಕಳಿಸ್ಬೇಕಾಗಿತ್ತು ಅಂದರೆ ಇವತ್ತು ಬದುಕಿ ಉಳಿತಿದ್ವು ಅನ್ನೋದು ನಮಗೆ ಭಯ ಆಗೈತೆ. ಬಡವ್ರ ಮಕ್ಕಳು ಎಲ್ಲೂ ಅಲ್ಲ, ನಾವು ದೂರ ಇಲ್ಲೇ ಒಂದು ಸ್ವಲ್ಪ ದೂರದಲ್ಲಿ ಜೋಳದ ಹೊಲದಲ್ಲಿ ಕೆಲಸ ಮಾಡ್ತಿದ್ದೀವಿ, ಗೊಬ್ಬರ ಹಾಕ್ತಿದ್ದೀವಿ, ಏನು ಡಮಾರ್ ಅಂತ ಸೌಂಡು. ಆ ಸೌಂಡ್ ಬಂದ ತಕ್ಷಣ ಓಡೋಡ್ ಬಂದ್ವ ನಾವು, ಎಲ್ಲ ಓಡ್ ಬಂದು ಗೋರ್ಮೆಂಟ್ ಶಾಲೆಗೆ ಮಕ್ಕಳನ್ನ ಕಳಿಸ್ಬೇಕು ಅಂತ ಅಂದ್ಬಿಟ್ಟು ನಾವು ಬಡವರು ಗೋರ್ಮೆಂಟ್ ಶಾಲೆಯಲ್ಲಿ ಓದ್ಲಿ, ನಮ್ಮ ಮಕ್ಕಳು ಚೆನ್ನಾಗಿರ್ಲಿ, ಗೋರ್ಮೆಂಟ್ ಶಾಲೆ ನಮ್ಮ ಊರಿಗೆ ಒಂದು ಶಾಲೆ ಬೇಕು ಅಂತ ನಾವು ಬಯಸ್ತೀವಿ.
ಗೌರ್ಮೆಂಟ್ ಶಾಲೆಗೆ ಮಕ್ಕಳು ಬೇಕು ಬೇಕು ಅಂತಾರೆ. ಮಕ್ಳು ಇಲ್ಲ ಅಂದ್ರೆ ಹಿಂಗಾಡಿದ್ರೆ ಎಲ್ಲಿ ಬರುತ್ತೆ ಮಕ್ಕಳು?
ಅದೇ ಪ್ರೈವೇಟ್ ಶಾಲೆ ಅದೇ ಈಗ ಹಿಂಗಾಗಿದ್ರೆ ಅವ್ರಿಗೆ ಹೊಣೆ ಆಗ್ಬೇಕಾಯ್ತು. ಇದು ಗೋರ್ಮೆಂಟ್ ಶಾಲೆ ಅಲ್ವಾ, ಯಾರು ಕೇಳಲ್ಲ ಹೇಳಲ್ಲ ಅಂತ ಅಂದ್ಬಿಟ್ಟು ಈ ರೀತಿ ಕಳಪೆ ಕಾಮಗಾರಿ ಆಗೈತೆ.
ಗೌರ್ಮೆಂಟಿಗೆ ಯಾರು ಹೊಣೆ?
ಇದೊಂದು ಕಾಮಗಾರಿನ ನಡೆಸ್ದವ್ರ ಮೇಲೆ ಕರೆಸ್ಲೇಬೇಕು.
ಅವ್ರನ್ನ ನಾವು ಕರೆಸ್ಲೇಬೇಕು ಇಲ್ಲಿಗೆ.
ಅವ್ರು ಕರೆಸಿ ಅವ್ರ ಮಕ್ಕಳು ಇಲ್ಲಿ ಓದ್ತಿದ್ರೆ ಅವ್ರಿಗೆ ಭಯ ಬಂದಿರೋದು.
ಇಮಿಡಿಯೇಟ್ ಆಗಿ ಅವ್ರು ಬರ್ಬೇಕಷ್ಟೇ.
ಯಾವುದೇ ಒಂದು ಕೆಲಸ ಆಗಲಿ, ಸರ್ಕಾರದ ಕೆಲಸ ದೇವ್ರ ಕೆಲಸ ಅಂತ ಅಂದ್ಬಿಟ್ಟು ಮಾಡಬೇಕು ಅಂತ ಅಂದ್ಬಿಟ್ಟು ನಾನು ಮನವಿ ಮಾಡ್ಕೊಡ್ತೀನಿ.
ಪಂಚಾಯತಿ ಸದಸ್ಯೆ ಜಯಶೀಲ ಅಂತೇಳಿ. ಇಲ್ಲಿ ಜೈನಕಲ್ಬೆಟ್ಟು ಸ್ಕೂಲಲ್ಲಿ ಈಗ 21ನೇ 22ನೇ ಸಾಲಿನಲ್ಲಿ ಬಿಲ್ಡಿಂಗ್ ಆಗಿರೋದು, ಇದು ಶಾಲೆಗೆ ಕಟ್ಟಡ ಆಗಿರೋದು. ಈಗೆಲ್ಲ ಮೇಲ್ಛಾವಣಿ ಎಲ್ಲ ಕುಸಿದು ಸದ್ಯಕ್ಕೆ ಮಕ್ಕಳಿರಲಿಲ್ಲ. ಅದು ಆಫೀಸ್ ರೂಮ್ ಆಗಿರೋದ್ರಿಂದ ಟೀಚರ್ಸು ಊಟ ಮಾಡಿ ಹೊರಗಡೆ ಅವಾಗ ತಾನೇ ಬಂದಿದ್ರಂತೆ. ಆಗ ಕುಸ್ದಿದೆ, ಯಾರಿಗೂ ಏನು ಹಾನಿ ಆಗಿಲ್ಲ. ಇದನ್ನು ಆದಷ್ಟು ಬೇಗ ಇದಕ್ಕೆ ಸಂಬಂಧಪಟ್ಟ ಇಂಜಿನಿಯರು ಮತ್ತು ಕಂಟ್ರಾಕ್ಟರ್ ಬಂದು ಹೊಸ್ದಾಗೆ ಕಟ್ಟಡ ಮಾಡಿಕೊಡ್ಬೇಕು ನಮಗೆ. ನೀವೆಲ್ಲ ಬಂದು ಪ್ಯಾಚ್ ಗೀಚ್ ಮಾಡ್ತೀವಿ ಅಂದರೆ ಆಗೋದಿಲ್ಲ. ಬಂದು ಹೊಸ್ದಾಗಿ ಬಂದು ಪರಿಶೀಲನೆ ಮಾಡಿ ನೀವು ಅದೇನು ಕ್ರಮ ಕೈಗೊಳ್ಳಬೇಕು.
ಲಕ್ಷ ಚಿಲ್ಲರೆ ಮಾಡಿರೋದು.
ಎಲ್ಲ 10 ಲಕ್ಷ ಚಿಲ್ಲರೆ.